ನಮಸ್ಕಾರ ರೀ ಪಾಟೀಲ್ರ.
ಹಾಂ ನಮಸ್ಕಾರ, ಬಾರಪ್ಪ ಬಸಣ್ಣ. ಏನು ಬಸಣ್ಣ ಈ ಕಡೆ ಬಂದಿ?
<laughs> ಏನ್ರಿ ಪಾಟೀಲ್ರ, ನೀವು ರೈತರು ಅಂದಮೇಲೆ ಹೊಲ್ದಾಗ ಕುತ್ಕೊಂಡು ಕೆಲಸ ಮಾಡೋದು ಬಿಟ್ಟು ನಮ್ಮ ಥರ ಕಟ್ಟಿ ಮ್ಯಾಗ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಾಕತ್ತಾ ರೀ?
ಅಲ್ಲಲ್ಲಿ ಜಿಟ್ಟೆ, ನಿನಗೆ ಎಷ್ಟು ಸರಿ ಹೇಳೇನಿ ನಾನು ಮುಂದೆ ಮುಂದೆ ಮಾತಾಡಬೇಡ ಅಂತ. ನಾ ಅವ್ನು ಕೇಳಕತ್ತಿದ್ನಿಲ್ಲ, ಅವ್ನು ಏನ ಕೇಳಿದ್ರೆ ನೀನ ಉತ್ತರ ಕೊಡೋ ಮಗನ. ನೀ ಏನು ಮಾತಾಡಬೇಡ ಬಸಣ್ಣ, ಇನ್ನ ಇಲ್ಲೇ ಕೇಳಿ ಇವನ್ನಂತಲೇ ತಿಳ್ಕಂತಾನ ನಾನು. ಕೇಳ್ತಾನ ನೋಡ್ಲಿ, ಹೇಳ. ಏನಪ್ಪಾ ಬಸಣ್ಣ, ಸಂಡಾಸ್ ಮುಗ್ದೈತನ?
The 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 ಇನ್ನೂ ಇಲ್ರಿ.
ಅಲ್ಲೇನು ಹೊತ್ಕೊಂಡು ಓಡಾಡ್ದಕತ್ತೇನ್ರಿ, ಬೆಳಕು ಕರೆದ್ರ ಅದ ರೀ ಗೌಡ್ರ ನಮ್ದು ಕೆಲಸ.
ಹ್ಞೂ ತಾಗ ಹಿಡಿ ಮಗನ. ಏನು ಬಸಣ್ಣಂದು ಊಟ ಆಗೇ ಬಂತನ?
ಊಟ ಆದಂಗೆ ಕಾಣಿಸಿಲ್ರಿ.
ಹೌದನ್ಪಾ ಬಸಣ್ಣ, ಇನ್ನೂ ಊಟ ಆದಂಗೆ ಕಂಡಿಲ್ಲನ ಮತ್ತೆ?
ಯಾ ನಾವು ಊಟ ಮಾಡ್ದ ಹೊರತು ಮನಿನ ಬಿಡಂಗಿಲ್ರಿ.
ಬೇಕಿತ್ತ ಮಗನ ತಗ. ಹ್ಞೂ ಹಂಗಾದ್ರ ಬಸಣ್ಣಗ ಮಕ್ಕಳು ಎಷ್ಟ?
ಹ್ಞೂ ಎರಡ್ರಿ.
ಹ್ಞೂ ಬಸಣ್ಣ
ಮೂರು ಲೇ ಜಿಟ್ಯ.
ಹ್ಞೂ ತಗ ಇದು ಒಂದು. ಹ್ಞೂ ಮುಂದ
ಮುಂದೆ ಮುಂದೆ ಮಾತಾಡಿ ತಪ್ಪು ಮಾಡೇನ್ರಿ ಪಾಟೀಲ್ರ, ಇನ್ನು ಮುಂದೆ ಈ ಥರ ತಪ್ಪು ಮಾಡೋದಿಲ್ರಿ.
ಲೆಜಿಟ್ ಬೆಳಗ್ಗೆ ಹೋಗಿ ಆ ಯಾವಾರನಾರ ಮುಗಿಸ್ಕೊಂಬರಂ ಬಾರ್ಲೆ.
ಹೌದಾ, ಗಾಡಿ ಇಲ್ಲೇ ಬಂತು, ಇದಾಗ ಹೋಗ್ಬಿಡಂಬರ್ರಿ ಹಂಗಾದ್ರೆ.
ಓಹೋ, ಓಡೇನ್ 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 ಓಡೇನ್. ಏ ನಿಲ್ಪ, ನಿಲ್ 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 ನಿಲ್, ನಾವು ಬರ್ತೇವೆ, ತಡಿ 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 ತಡಿ. ಒಳಗೆ ಒಂದ ಸೀಟ್ ಐತಿ, ನೀ ಮೇಲೆ ಐತಿ ಲೇ ಜಿಟೆ.
Don't know what's wrong, but something isn't right. Don't feel I belong in the light. Passion has gone, love's taking flight.
ಯಾವ ಊರಿಗೆ ಹೊಂಟೀರಿ ಸಾವ್ಕಾರ?
ನಾ ಇಲ್ಲೇ ಮುಂದ್ಲೂರು ಹೊಂಟನಿ, ಗಾಡಿಯಲ್ಲಿ ಹೊಂಟೈತಪ್ಪ ಇದು.
ಈಗ ಸದ್ಯ ಬೆಳಗ್ಗೆ ಹೊಂಟೇನಿ ರೀ.
ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ ಹುಬ್ಳಿ ಹೋಗ್ತೇನೆ ರೀ.
ಹುಬ್ಳಿಯಿಂದ ಎಲ್ಲಿ ಹೋಗತ್ತಪ್ಪ?
ಹುಬ್ಳಿಯಿಂದ ಮರೋಳಕ್ಕೆ ಹೊಕ್ಕೇತ್ರಿ.
ಮೊರೋಳಿದ್ದ ಮತ್ತೆಲ್ಲಿ ಹೋಗತ್ತಪ್ಪ?
ಮತ್ತು ಹುಬ್ಳಿಗೆ ಹೊಕ್ಕೇತ್ರಿ.
ಹುಬ್ಳಿಯಿಂದ ಮತ್ತೆಲ್ಲಿ ಹೋಗತ್ತಪ್ಪ?
ಏ ಹುಬ್ಳಿಯಿಂದ ಮರೋಳಕ್ಕೆ ಹೊಕ್ಕೇನ್ರಿ. ಏ ಇವ ಎಲ್ಲಿಂತ್ರ ಬಂದಲ್ಲಿ ಹುಚ್ಚುಳೆ ಮಗ, ತಲಿ ತಿನ್ನಾಕ ಯಾವ್ದಾರು ಊರಿಗೆ ಹೊಂಟಾನ ಏನು ಸುಡ್ಗಾಡಕ್ಕೆ ಹೊಂಟಾನ?
ಇಲ್ಲಿದ್ದ ಸೀದಾ ಎಲ್ಲಿ ಹೋಗೈತಪ್ಪ?
ಏ, ಇಲ್ಲಿಂದ ಸೀದಾ ಸುಡ್ಗಾಡ್ಕ್ ಹೋಗ್ತಿದ್ದಿ, ಬರ್ತೀಯನ?
ಇವ ಏನು ಸ್ಟ್ರಾಂಗ್ ಆದ್ಲೇಪ. ಏ ನಿನ್ನ ನಿನ್ನ ಕಡೆಗೆ ಯಾರು ಬರ್ತಾರೆ ನಡಿ. ಏ, ನಡಿ ನಡಿ ಶಣೆ ಅದಿ.
ಯಾಕ್ರಿ ಪಾಟೀಲ್ರ ಗಾಡಿ ಇಲ್ಲೇ ನಿಲ್ಸ್ಬಿಟ್ರಿ ಅಲ್ಲ?
ಏ ಅವ್ನ ಗಾಡಿ ಇಲ್ಲಿದ್ದ ಸೀದಾ ಸುಡ್ಗಾಡಕ್ ಹೋಗೈತಿ ಅಂತ ನಾವು ಹೋಗಣ. ಏ ಸುಡ್ಗಾಡ್ದ ನಮ್ದೇನೈತಿ ಬಾರ್ಲಿ ಕೆಲಸ. ಲೇಜಿಟ್ ಯಾಕ ಹೊಟ್ಟಿ ಭಾಳ ಮುರಿಯಾಕತೈತಿ. ಡಾಕ್ಟರ್ ಶೆಟ್ರ್ ಅಂತಲ್ಲಿ ಹೋಗಿ ಒಂದು ಚಲೋದು ಬಟ್ಟಿ ಗುಳಿಗಿನಾರ ತಗೊಂಬರ್ಲಿ, ಹಂಗ ಸ್ವಲ್ಪ ಲಘು ಬಾ.
ರೊಕ್ಕ ಕೊಡ್ರಿ ಹಂಗಾದ್ರ ಒಂದ್ ಚಲೋ ಗುಳ್ಗಿ ತರ್ತೇನಿ, ಅರ್ಧ ನೀವು ನುಂಗ್ಕೊಂತಿಂತ್ರಿ, ಅರ್ಧ ನಾ ನುಂಗ್ತೇನ್ರಿ.
ಯಾಕ್ಲೇ ಬೆಳಗ್ಗೆ ಸಂಡ ಸರಿಯಾಗಿ ಹೋಗಿ ಏನಿಲ್ಲ ನೀನು?
ಇಲ್ಲ ಬಿಡ್ರಿ, ಅದು ಯಾಕ ಇವತ್ತು ಸರಿಯಾಗಿ ಒಗ್ಯಲ್ರಿ.
ಗುಳಿಗೆ ಅಂದ್ರೆ ಏನು ಹೊಟ್ಟಿಗೆ ತಿನ್ನೋ ಕೂಳು ಮಾಡಿ ಅನ್ಲಿ ಅದನ್ನ. ನನಗೆ ಹೊಟ್ಟೆ ನೋಯ್ತೈತಿ ಅಂತ ನಾ ತರಿಸಿದ್ರೆ ನನಗೆ ಅರ್ಧ ಬೇಕಂತೀಯಲ್ಲ. ನಾನು ನುಂಗಿ ನೋಡ್ತೇನೆ ತಗ, ನಾನು ನುಂಗಿ ಮ್ಯಾಗ ಆರಾಮಾದ್ರೆ ನೀನು ನುಂಗುವಂತೆ.
ರೊಕ್ಕನಾರ ಕೊಡ್ರಿ ಹೋಗ್ಲಿ ತಗ.
ಕೊಡ್ತಾನೆ ತಡಿಯಪ್ಪ. ಈ ಹೆಂಗೆ ನೀವು ಒಳಗೆ ಬಕ್ಣ ಇಲ್ಲೇ ಐತೆ ತಡಿ, ಇಲ್ಲೇ ಐತಿ ಹೇಳಿ ತಗೊಂಬ, ಚೇಂಜ ಇಲ್ಲ ಹೋಗಿ ತಗೊಂಬ. ಈ ಹಂಗ ಒಂಚೂರು ನೀರು ತಂಬಲ್ಲಿ, ಒಣ ಗುಳಿಗೆ ನುಂಗದಾಗಲ್ಲ.
ನಮಸ್ಕಾರ ರೀ ಡಾಕ್ಟ್ರ.
ನಮಸ್ಕಾರ ಬಾರ್ಪಾ ಜೊಟ್ಟ್ಯಾ.
ಡಾಕ್ಟ್ರ, ನನ್ನ ಹೆಸರು ಜೊಟ್ಟೆ ಅಲ್ರಿ, ಜಿಟ್ಟ್ಯಾ.
ಹೌದಾ, ನಾನು ಜೊಟ್ಟ್ಯಾನ ಮಾಡಿದ್ದೆ, ಈಗ ಜಿಟ್ಟ್ಯಾನ. ಬಾ ಬಾರ್ಪಾ, ಏನಾಗ್ಬೇಕಿತ್ತು?
ಏನಿಲ್ಲ ಬಿಡ್ರಿ ಡಾಕ್ಟ್ರ, ಹಂಗ ಬಂದಿದ್ದೆ.
ಹ್ಮ್ ಈಗೇನ್ಪಾ ಜೊಟ್ಟೆ ಹಂಗ ಬಂದಿದ್ದೇನ? ಇದನ್ ಮುಂಜಾನೆ ಅಂದ ಮಧ್ಯಾಹ್ನ ಅಂತ ಈಗ ಹಂಗ ಅಂದ್ರೆ ಏನ್ ಆರಾಮ ಇದ್ದೇನ್ಪಾ ಜೊಟ್ಟ್ಯಾ?
ಅದೇನಿಲ್ರಿ ಡಾಕ್ಟ್ರ, ನಮ್ಮ ಪಟೇಲ್ರಿಗೆ ಏನೋ ಹೊಟ್ಟೆ ಮುರ್ಯಾಕಂತಂತ್ರಿ, ಒಂದು ಚಲೋ ಗುಳ್ಗಿ ಇದ್ರ ಕೊಡ್ರಿ.
ಓ, ನಿಮ್ ಪಾಟೀಲ್ನಾ? ಅವನಿಗೆ ಇಲ್ಲೇ ಕಳ್ಸು, ನಾನು ಚೆಕ್ ಮಾಡಿ ಗುಳಿಗೆ ಕೊಡ್ತೇನೆ. ಚೆಕ್ ಮಾಡ್ದನ ಗುಳಿಗೆ ಕೊಡಾಕ್ ಬರಲ್ಲಪ್ಪ.
<laughs> ಪಟೇಲ್ರ, ಡಾಕ್ಟ್ರ ನಿಮ್ಗೆ ಅಲ್ಲೇ ಬರಾಕ್ ಹೇಳ್ಯಾರ ನೋಡ್ರಿ.
ಹ್ಞೂ ಒಂದು ಗುಳಿಗೆ ಕೊಟ್ಟು ಕಳ್ಸಕ್ಕಲ್ಲೇ ಬಾ ಅಂದ ನಾವ. ನಡಿಪ ಹೋಗೋಣ. ಏನು ಡಾಕ್ಟರ್ ಅದಾರ ಹುಡುಗ ಇವ್ರೆ. ನಮಸ್ಕಾರ ಡಾಕ್ಟರ್ಗೆ, ಆರಾಮದಿರಿ?
ಹ್ಮ್ ಬಾರ್ಪಾ ಪಾಟೀಲ, ನಮಸ್ಕಾರ. ಹೆಂಗದಿ?
ಎಲ್ಲ ನಿಮ್ಮ ಆಶೀರ್ವಾದ, ಆರಾಮದನ್ರಿ.
ಏನ್ ದವಾಖಾನೆ ಕಡೆಗೆ ಆರಾಮ್ ಬಂದಂಗ ಆಗಿತ್ತನ ಪಾಟೀಲ?
ಡಾಕ್ಟ್ರ, ಬೆಳಿಗ್ಗೆ ಎದ್ದ ಹೊಟ್ಟೆ ಮುರಿತಾ ಮುರಿತಾ ಸ್ವಲ್ಪ ಜಾಸ್ತಿ ತ್ರಾಸ ಮಾಡಾಕತ್ತಿ ಬಿಟ್ಟೈತಿ, ಏನಾಗೈತೆ ನೋಡ್ರಿ ಡಾಕ್ಟ್ರ ಅವ್ರ.
ಆಯ್ತು ಬಾರಪ್ಪ, ಚೆಕ್ ಮಾಡಿ ನೋಡೋಣ, ಇಲ್ಲಿ ಮಲ್ಕೋ.
ಹ್ಞೂ ನೋಡಪ್ಪ ಪಾಟೀಲ, ಎಲ್ಲಿ ನೋಯ್ತೈತಿ ಹೊಟ್ಟೆ?
ಹಾಂ ಯಪ್ಪ, ಇಲ್ಲೇ ರೀ ಇಲ್ಲೇ ರೀ.
ಕಣ್ಣು ತೆಗಿಪ, ಸ್ವಲ್ಪ ಮ್ಯಾಲೆ ಮಾಡು, ಆ ಕಡೆ ಈ ಕಡೆ ನಾಲ್ಗೆ ತೆಗಿಪ. ಹಾಂ, ಅಲ್ಲೋ ಪಾಟೀಲ, ಇಷ್ಟೆಲ್ಲ ಕಾಯಿಲೆ ಇಟ್ಕೊಂಡು ಆ ಜಟ್ಟ್ಯಾನ ಒಂದು ಗುಳ್ಗೆ ಕಳಿಸಿ ಅಲ್ಲಿ ನೀನು.
ಹೇ ಡಾಕ್ಟ್ರ್, ಹಂಗಾರೆ ನಾ ಇಲ್ಲಿ ಬಂದದ್ದ ಒಳ್ಳೇದಾತ್ರಿ.
ಇದಕ್ಕೆ ಗುಳ್ಗೆ ತೊಗೊಂಡ್ರೆ ಸರಿ ಹೋಕೈತಂಪ ಇದು.
ಡಾಕ್ಟ್ರ, ಒಟ್ಟೊಟ್ಟು ಕೆಮ್ಮು ಬರ್ತೈತೆ ನೋಡ್ರಿ.
ಹೌದಾ ಪಾಟೀಲ, ಮತ್ತೆ?
ಆಗಾಗ ಒಟ್ಟೊಟ್ಟು ಮಂಡಿ ನೋಯ್ತೇವ್ರಿ, ತಲೆ ನೋಯ್ತೈತ್ರಿ, ಹೊಟ್ಟೆ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಟ್ಟೈತ್ರಿ ಡಾಕ್ಟ್ರ, ನೆಗಡಿನೂ ಐತ್ರಿ. ಇವಕ್ಕೆಲ್ಲ ಸಂಬಂಧಪಟ್ಟದ್ದು ಒಂದ ಚಲೋ ಗುಳ್ಗೆ ಕೊಡ್ರಿ. ಎಲ್ಲಿ ಹೋದ್ರಪ್ಪ ಇವರು ಡಾಕ್ಟ್ರ? ಡಾಕ್ಟ್ರ ಯಪ್ಪ ಉಳಿಲಿಲ್ಲ.
ಹೇ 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 ಪಾಟೀಲ್ರೆ, ಡಾಕ್ಟ್ರ ನಾನು ಬಿಡ್ರಿ ಪಾಟೀಲ್ರ ಹಿಡ್ಕರಿ, ಡಾಕ್ಟ್ರ ನಾನು ಬಿಡ್ರಿ ಪಾಟೀಲ್ರ ಹಿಡ್ಕರಿ, ಡಾಕ್ಟ್ರ ಪಾಟೀಲ್ರ ನಿಮ್ಮ ಸೂಜಿ ನನಗೆ ಮೂಲ ಅದು ಪಾಟೀಲ್ರ, ನಾನು ಬಿಡಿಸಿ ಬರ್ರಿ ಪಾಟೀಲ್ರ.
ಪಾಟೀಲ, ಈಗ ಬಂದೆ ಮೂರು ಸೂಜಿ, ನೀ ಏನ್ರ ಹೊಳ್ಳಿ ಬಂದೆ ಹತ್ತು ಸೂಜಿ ನಿನ್ ಕುಂಡಿ ತುಂಬಾನು ಸುಚ್ಚಿ ಬಿಡ್ತೇನಿ. ನೋಡ್ ಕಲ್ಲಪ್ಪ, ನೋಡ್ ಮಂಜಪ್ಪ, ಪಾಟೀಲ್ಗ ಅವ್ರ ಅಪ್ಪ ಆಸ್ತಿ ಮಾಡಿಟ್ಟು ಹೋಗ್ಬಿಟ್ಟಾನ. ತಿಂದಿದ್ದ ಕೂರು ಅರ್ಗಂಗಿಲ್ಲ ಅವಂಗ. ಈ ತರ ಮಾಡ್ಲಿಲ್ಲ ಅಂತಂದ್ರ ಜೊತೆಗೊಬ್ಬ ಒಂದ್ ಜಟ್ಟ್ಯಾನ್ ಮಾಡ್ಕೊಂಬಿಟ್ಟಾನ. ಓಣಿ ಓಣಿ ಅಡ್ಡಾಡಿ ಇಂಥ ಕಿತಾಪತಿ ಮಾಡ್ಯಾರ ಅವರು. ಇಂಥ ಕಿತಾಪತಿ ಮಾಡ್ಲಿಲ್ಲ ತಿಂದಿದ್ದ ಕೂಳು ಅರ್ಗದಿಲ್ಲ ಅವಂಗ.
ಇದ ಹೊಡ್ತ್ಯಾಗಲೇ ಒಳಗ ನೀರು ಹಾಸಾಕ ಕುಂತ್ರ ಕಷ್ಟ. ಹೋಗ್ಲಿ ಬಾ, ಅದೇನು ಮಾಡ್ತೈತಿ. ಆ ತಮ್ಮನ್ ಕೊಟ್ಟು ಹೋಗಂಬ, ಹೆಂಗೈತಿ ಅದ ಹೊಲ ಹಸ ಮಾಡಿದಕ್ಕೆ ನೀರು ಹಾಸಿದಕ್ಕೆ ಈಗ ಒಳ್ಳೆ ಹದ ಬಂತು ನೋಡಿ ಜಿಟೆ.
ಹಾ, ಅದ ಅಂತ್ರ ಭಾರಿ ಐತ್ರಿ. ನಾಳೆರ ನಾಳ್ದರ ಬೀಜ ಹಾಕಿಸ್ಬೇಕ್ರಿ, ಭಾರಿ ಹುಡ್ತತ್ರಿ.
ಬಾ ಬಾ, ಮೋಟ್ರ್ ಠಾಣಿಕೆ ಹಾಕಿ ಹೋಗಂಬ. ಹ್ಞೂ ಮೋಟ್ರದಂತಲ್ಲಿ ಯಾವ್ದೋ ಹುಡುಗ ಕುಂತಂಗ ಆಗೈತಿ. ಮುಂದೆ ಕತ್ತ ಹೋಗಿ ನೋಡ್ಯಾರ ಬರಂಬಾರ್ಲೆ. ಯಾವನವ ನೋಡ್ತೇನ, ಯಾವ್ದೋ ಹುಡುಗವ. ಹಾಂ ಹೌದನ, ಏನೋ ಮಾಡಕತ್ತ ನೋಡಿ ಕಿತ್ತಪತಿನ. ಲೇ ತಮ್ಯ, ಯಾರ್ಲೇ ನೀನ? ಲೇ ಹುಡುಗ, ಯಾರು ನೀನು? ಇಲ್ಲೇದ ಕುಂತಿದ್ದಿ, ಕಿವಿ ಕಿವಿ ಕೇಳ್ತಾವ ನಿಲ್ ನೀನು? ಅಲ್ಲಿದ್ದ ಒದರ್ಕೆಂತ ಬರ್ತವೆ, ಸುಮ್ಕ ಕೂತಿರ್ತೀಯಲ್ಲ, ಬಾಯಿ ಐತಿಲ್ ನಿಂದು ಮಾತಾಡಕ.
ಇಲ್ಲೇ ನಮ್ಮ ಗದ್ದೆಗಿದ್ದ ಬಂದನ್ರಿ, ಯಾಕ್ರಿ?
ಎಲ್ಲಿಂದಾರ ಬರವಲ್ಯಾಕ, ಇಲ್ಲೇನು ಮಾಡಕತ್ತಿ?
ಹಾ ಪಾಟೀಲ್ರ, ಅಷ್ಟು ಗೊತ್ತಾಗಲ್ಲನ್ರಿ, ಹೊಳ್ಯಾಕ ಕಲ್ಲು ಯಾಕತ್ತನ್ರಿ ಅವ.
ಮತ್ತೆ ಒದಿಸ್ಬೇಕಂತ ಮಾಡೇನ? ಬಾಯಿ ಮುಚ್ಚ ನಿಲ್ಲೆ. ಯಾವ ನೀನು ಮುಕೊಳ್ಳೆ? ಅಲ್ಲಿಂದನ ನೋಡ್ಕೊಂತ ಬರ್ತಾವ್ಲೆ ತಮ್ಮ ನಿನ್ನ. ಇಲ್ಲಿ ಕುತ್ಕಂದ್ ಏನ್ ಕಿತ್ತ ಹಾಕಾಕತ್ತಿ ನೀನು?
ಏ ಮಾರಾಯ, ನೀರ ಕಲ್ಲಾಕತ್ತಿ ನೋಡು, ನಿನ್ಗೇನು ತೊಂದ್ರೆ ಆತು ಈಗ?
ನೀರ ಕಲ್ಲು ಹಾಕಿ ಏನ್ ಮಾಡೋ ನೀನು? ಅಲ್ಲಿ ಏನ್ ಸೇತುವೆ ಕಟ್ತೀಯನ?
ಸೇತುವೆ ಕಟ್ಟಕ್ ನಾನು ಇಂಜಿನಿಯರ್ ಅಲ್ಲಪ್ಪ.
ಕಲ್ಲು ಹಾಕಿ.
ಪಾಂಡುರಂಗ ಪಾಂಡುರಂಗ ಪಾಂಡುರಂಗ
ವಿಠಲ ವಿಠಲ ಜೈ ಜೈ ವಿಠಲ
ಅಲ್ಲಿ ಒಳ್ಳೆ ಅಲ್ಲಿ ಪಾಂಡುರಂಗನ ಮೂರಿಗೆ ಕಾಲ್ ದರಗಾಸಿ ಬರಾಕುಂತ ನೋಡ್ಲಿ ಅಲ್ಲಿ.
ಜೈ ಜೈ ವಿಠಲ ಜೈ ಜೈ ವಿಠಲ ವಿಠಲ ವಿಠಲ
ಪಾಂಡುರಂಗ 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 ಪಾಂಡುರಂಗ
ವಿಠಲ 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 ಜೈ ಜೈ.
ಹೌದಲೇ ಅಪ್ಪ, ಇವು ಹುಚ್ಚ ಪೇಷಂಟ್ ಹೇಳಾಕತ್ತವು.
ಪಾಂಡುರಂಗ ಪಾಂಡುರಂಗ.
ಪಾಟೀಲ್ರ ಏನ್ರಿ ಇದು? ಎಲ್ಲಿ ಪಂಢರಪುರಕ್ಕೆ ಹೊಂಟ್ರಿ?
ಆಮೇಲೆ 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 ಆಮೇಲೆ.
ಮತ್ತೊಂದು ಹಾಕಿದೆ. ಮತ್ತೊಂದು ಹಾಕಿದೆ. ಮತ್ತೊಂದು ಹಾಕಿದೆ. ಮತ್ತೊಂದು ಹಾಕಿದೆ. ಮತ್ತೊಂದು ಹಾಕಿದೆ.
ಏಯ್, ಎಷ್ಟೊತ್ತ ಇಲ್ಲಿ ಏನ್ ಇಡ್ಸಿ ನೀವು ಇಲ್ಲೇ? ನೋಡಿದ್ರ ಬಾಯ್ ತಕ ನಿಮ್ಮ ನೋಡಕತ್ತೇವ. ಇವ ನೋಡಿದ್ರ ಮುಂದ ಅಂತಾನ, ಇವ ನೋಡಿದ್ರ ಮತ್ತೊಂದು ಅಂತಾನ. ಹೇಳ್ತೀನಿ ಹಾಕ್ ಸುಳೆ ಮಕ್ಕಳಿಗೆ. ಹೇಳಿಲ್ಲ ಅಂದ್ರೆ ಒಬ್ಬೊಬ್ಬ ಒದ್ದು ಬಿಡ್ತಾನೆ.
ಆಮೇಲೆ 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 ಆಮೇಲೆ
ಮತ್ತೊಂದು ಹಾಕಿದೆ. ಮತ್ತೊಂದು ಹಾಕಿದೆ. ಮತ್ತೊಂದು ಹಾಕಿದೆ.
ಅಲ್ಲೋ ಕಲ್ಲಪ್ಪಣ್ಣ, ನಮ್ಮ ಪಟೇಲ್ರ ಅಂದ್ರೆ ಮಾಡಿದಿ ನೀನು? ಉದ್ಯೋಗ ಇಲ್ಲದ ಬಡಿಗಿ ಮಗನ ಮುಕುಳಿ ಕೆತ್ತಿದಂತ ಹಂಗ ಮಾಡ್ತತ್ತಿದೆ. ಕಲ್ಲಪ್ಪಣ್ಣ, ನೀ ದೇವ್ರ ಬಂದಂಗ ಬಂದಿ ನೋಡಪ್ಪ, ಈ ಸಮಸ್ಯೆ ನೀನ ಬಗೆಹರಿಸಿ. ಇವ್ರು ನೋಡಿದ್ರೆ ನಾಯಿ ಕಡ್ದಾಡ್ದಂಗೆ ಕಡ್ದಾಡಕ್ ಕುಂತಾರ, ನಾನು ನೋಡಿದ್ರೆ ಕಡ್ದಾ ಬಿಡ್ತಾಳ ನನ್ನ ಮನಿಗೆ ಹೋದ್ರ.
ಮುಂದ ಮುಂದ
ಮತ್ತೊಂದು. ಮತ್ತೊಂದು.
ಏಯ್ ನಿಲ್ಲಿಸ್ತೀರಿ ಬಾಯ್ ಹಿಡ್ಕೊಂಡ್ ತರ್ಬೇಕ. ಏಯ್ ಪಾಟೀಲ, ಆ ಹುಡುಗ ಕುಡಿಕಂದ್ ಏನ್ ಮಾಡಾಕ್ತಿರ್ಲಿ ಇಲ್ಲಿ? ಅವ್ರ ಅಪ್ಪ ನೋಡಿದ್ರ ಮುಂಜಾನೆ ಹುಡ್ಕಾಕೈತಿ ಮಗನ. ಅವ್ರ ಅಪ್ಪನ ಕಣ್ಣಿಗ್ಯಾರ ಕಂಡಿ ಮಗನ, ನಿನ್ನ ಮಕ್ಕಳಿನ ಜೀವಿತನವ. ಅವ್ರಪ್ಪ ಯಾವ್ದಕ್ ಕಳಿಸಿದ್ದ ಏನ ಬೋಸ್ ಹುಡಿ ಮಗನ ನೀನ? ಆ ಹುಡುಗಂದ ಇವತ್ತಿನ ಕುಲಿ ಹಾಕಿ ಕೊಡ ಮಗನ. ಲೇ ಹುಡುಗ, ಅವನ ಸವಾಸ ಯಾಕೆ ಮಾಡಕ್ ಹೋಯ್ದಿಲ್ಲ ಲೇ ಹುಡುಗ ನೀನ? ಮತ್ ಯಾವಾಗಾರ ಹಿಂಗ್ ಹುಡುಗ್ರು ಕೂಡ್ಸಿ ಮೀಟಿಂಗ್ ಮಾಡಿದೆ ಮಗನ, ಅವಾಗ ಐತಿ ನಿಂದ.
ಪಾಟೀಲ್ರ ಸೋತಾನಂತ ಒಪ್ಕೊಂಬಿಡ್ರಿ, ಇದು ಯಾಕ ದೊಡ್ಡ ರಾಮಾಯಣ ಆಗಂಗ ಕಾಣ್ತತಿ.
ತಪ್ಪಾತ್ಪ, ನಾನು ಈ ಹುಡುಗ ಸೋತ್ಬಿಟ್ಟೆ. ಸಬಾಷ್.
ಏ ತಪ್ಪಾತಂದ್ರ ಒಪ್ಕೊಂಡ್ರೆ ನಡೆಯೋದಿಲ್ಲ ಅದ. ಇವತ್ತಿಂದ ಹುಡುಗನ್ ಪಗಾರ ಹಾಕಿ ಕೊಡ. ಪಾಟೀಲ್ ಅಂತ ಪಾಟೀಲ ಏಟ್ರ ಬುದ್ಧಿ ಐತಿಲ್ಲ ನಿನಗ? ಇನ್ನೇಮಿದ್ದ ಇಂತ ತಪ್ಪ ಮಾಡ ಮಗನ, ಮಾ ಎಚ್ಚರದಿಂದ ಇರ ನೀನ. ಏ ಮಗನ, ಊರಾಗ ಒಟ್ಟು ಮರದೈತಿ ಪಾಟೀಲ, ಅದನ್ನ ಕಳ್ಕೊಂಡ್ ಹೋಗ್ಬೇಡ. ಹುಡುಗನ್ ಪಗಾರ ಕೊಟ್ಟು ಮನಿಗೆ ಹೋಗ್ ಮಗನ. ಲೇ ಹುಡುಗ, ಪಗಾರ ಇಸ್ಕೊಂಡ್ ಹೋಗ್ ಮನಿಗೆ, ನಿಮ್ಮ ಮುಕ್ಕಳು ಜೀವದ ನಿಂದ.
ಸರಿಪಾ, ನಾನು ಇವ್ಗ ಗುಪ್ತ ಕಾಣಿಕೆ ಕೊಟ್ಟ ಸನ್ಮಾನ ಮಾಡ್ತಾನೆ. ನನ್ನ ಇಲ್ಲಿವರೆಗೆ ಯಾರು ಗೆದ್ದಿದ್ದಿಲ್ಲ, ಇವ ನನ್ನ ಗೆದ್ದು ಬಿಟ್ಟಾನ, ಇವಾಗ ಸನ್ಮಾನ ಮಾಡ್ತೇನೆ.
ಪಾಟೀಲ್ರ, ನಿಮ್ಗೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ನೀವು ಎಲ್ಲಿ ಹೋದ್ರು ಪ್ರಶ್ನೆ ಮ್ಯಾಗ ಪ್ರಶ್ನೆ, ಪ್ರಶ್ನೆ ಮ್ಯಾಗ ಪ್ರಶ್ನೆ ಅದನ್ನು ಮಾಡೋದು ಬಿಡ್ರಿ. ನಿಮಗೆ ಅನ್ನೋದಲ್ದ ನನಗೆ ಅಂತಾರ. ಮೊನ್ನೆ ನೋಡು ಭರಮಣ್ಣ ನಿನಗೆ ಸಿಕ್ಕಾಪಟ್ಟೆ ಬೈಯಾಕಂತದ್ದ, ಅವಾಗ ನನ್ನ ತಗಂದ ಬೈದ. ಎಲ್ಲಿ ಬೈದಾರಂತ ಮಾಡ್ರಿ, ನಾನಾ ಇನ್ನೂ ನಿಮಗೆ ಹೇಳಿಲ್ಲ.
ಹೌದು, ನೀ ಹೇಳೋದೇನೋ ಕರೆ ಐತಿ. ಮೊನ್ನೆ ಆ ಹೊಳ್ಯಾಗ ಆ ಹುಡುಗನ ಪ್ರಶ್ನೆ ಕೇಳಿದ್ದು ಯಾವ ಹಂತಕ್ಕೆ ಬಂದು ಮುಟ್ಟಿತನ ನೀನು ನೋಡಿ ಇಲ್ಲ. ಅಲ್ಲೋ, ನನಗೂ ಅದು ಛೀ ಅನ್ಸಾಕತ್ತಿ ಬಿಟ್ಟೈತಿ. ನಾನು ನಿನ್ನೆ ಮೊನ್ನೆ ಬಂದ ಗುಣ ಅಲ್ಲೋ ಅದು ನನಗೆ. ನಾ ಹುಡ್ತಾನ ಬಂದದ ಗುಣ ಅದು. ನಾ ಹೆಂಗೆ ಬೆಳೆದೆ ಅದು ಹಂಗೆ ನನ್ನ ಜೊತೆಗೆ ಬೆಳೆದು ಬಿಡ್ತದೆ. ಒಂದು ದಿನ ಶಾಲ್ಯಾಗ ನಾ ಸಣ್ಣವಿದ್ದಾಗ ಏನು ನಡೀತಂತ ಗೊತ್ತಾನ?
ಏ ಯಾವ್ದದು ಮರಿ ಈಗ ಬಂದು ಕುಂತದ್ದು?
ಏಯ್ ನೀನಪ್ಪ ಕುಲಪುತ್ರ, ಎದ್ದೇಳು ಮೇಲೆ. ಲೇ ಮಗನ, ಸಾಲಿ ಮಾಡಿದ್ದೆ ಕೊಂಡೋಡ ಮಾಡಿದ್ದೆ ಇದನ್ನ? ಬೆಕ್ಕಿನ ಕೈಲಿ ಇಲ್ಲಿ ತಪ್ಪಿಸಿ ಬಂದು ಕುಂದ್ರಕ್ಕೆ ಹೆಗಣ ಕೂತು ಮಾಡಿದ್ದೆ ಅಲ್ಲಿ? ಸಾಲಿ ಅನ್ಕೊಂಡಿದ್ದೆ ಅದು ಏನು ಅನ್ಕೊಂಡಿದ್ದೆ ಇದನ್ನ? ಲೇ ಮಕ್ಕಳ, ನಾವು ಹೇಳಿದ ಒಂದರ ಪಾಲಿಸ್ತೀರಿ ನೀವು? ಬೆಕ್ಕು ಸಪ್ಪಳದ ಬಂದು ಹಾಲು ಕುಡಿತಲ್ಲ, ಆ ಥರ ಬಂದು ಕುಂದಿರ್ತೀರ. ಶಿಸ್ತು ಅನ್ನೋದು ಕಲೀರೋ ಮಕ್ಕಳ. ಗುರುಗಳಿಗೆ ಗೌರವ ಕೊಡೋದು ಗೊತ್ತಾಗತ್ತಿಲ್ಲ ನಿಮಗೆ? ಪಾಟಿಲ್ ತಗೋ, ಹೊರಗೆ ನಡಿ. ಗುರುಗಳಿಗೆ ಗೌರವ ಕೊಟ್ಟು ಒಳಗೆ ಬಾ.
May coming sir?
Yes, come in. ಯಾಕೋ ಲೇಟಾಗಿ ಬಂದಿ?
ನಮ್ಮ ಮನ್ಯಾಗ ಎಮ್ಮಿ ಕರ ಇಳ್ಯಾಕಂತತ್ರಿ.
ಮತ್ತೆ ಯಾಕೆ ಬಂದಿಪ್ಪ ಮಗನ? ಅಲ್ಲೇ ನೋಡ್ಕೊಂತ ನಿಲ್ಬೇಕು ಬೇಡ?
ಸರ, ಅದಕ್ಕೆ ಕ್ವಾಣ್ಗರ ಇಳಿತ್ ಬಿಡ್ರಿ.
ಅಲೇ ಲೇ ಲೇ ಲೇ, ಹೆಣ್ಗಾರಾಗಿದ್ರೆ ಸಾಲಿ ಬರೋ ಮಗನ ಅಲ್ಲಿ ನೀನು. ಸರಿ ಕೂತ್ವಾರಪ್ಪ ಮಗನ, ಒಳ್ಳೆ ಸಿಹಿ ಸುದ್ದಿನ ತಂದಿ. ಒಳ್ಳೆ ಮಾವನ ಮನೆಗೆ ಅಕ್ಕ ಗಂಡನ ಹಡ್ದ ಅಂತೇಳಿ ಸುದ್ದಿ ತಂದಂಗಾತ. ನಿನ್ನೇನು ಪಾಠ ಮಾಡಿದ್ಯಾ? ಯಾರು ಹೇಳ್ತೀರಿ? ಕೈ ಎತ್ರಿ.
ಸೂರ್ಯನ್ ಸುತ್ತ ಭೂಮಿ ಸುತ್ತೈತ್ರಿ.
ಹಾ ಹಾ, ಶಾಣೆ ಬೇಡ, ನೀ ಕುತ್ಗ. ಏ ಪಾಟೀಲ, ನಿಮ್ ಯಾಕೆ ಹೇಳಲಿ?
ಇವ ತಪ್ಪ ಹೇಳೇನ್ರಿ, ಸೂರ್ಯನ ಭೂಮಿ ಸುತ್ತೈತ್ರಿ.
ಲೇ ಪಾಟೀಲ, ಭೂಮಿ ಮಾಡ್ತದೆ ಹಂಗಾದ್ರ?
ಸರ, ಭೂಮಿ ಏನ್ ಮಾಡ್ತೈತಿ ಅನ್ನೋದ್ ನೋಡೇಲ್ರಿ ನಾನು.
ಹಂಗಾದ್ರ ಎಮ್ಮೆ ಇಳಿದಾರ ನೋಡಿ ಇಲ್ಲಿ ನೀನ?
ಅದನ್ನ ಮೊದ್ಲು ನೋಡೇನ್ರಿ ಸರ.
ಹಂಗಾದ್ರ ಎಮ್ಮೆ ಏನ್ ಕೊಡ್ತದಪ್ಪ ನಿಮಗ?
ಎಮ್ಮಿ ಹಾಲ್ ಕೊಡ್ತೈತ್ರಿ ಸರ.
ಹಾಲು ಏನ್ ಮಾಡ್ತೀರಿ?
ಕೆಂಪು ಕಾಸಿ ಹೆಪ್ಪ ಹಾಕ್ತಾವ್ರಿ ಸರ.
ಹೆಪ್ಪಾಕಿ ಮುಂದೆ ಏನ್ ಮಾಡ್ತೀರಿ?
ಮೊಸರು ಮಾಡ್ತಾವ್ರಿ ಸರ.
ಹ್ಮ್, ಮೊಸರು ಏನ್ ಮಾಡ್ತೀರಿ?
ಮೊಸರ ಮಜ್ಜಿಗೆ ಮಾಡ್ತಾವ್ರಿ.
ಮಜ್ಜಿಗೆ ಮಾಡೋದ್ರಾಗ ಏನ್ ಸಿಗತ್ತಪ್ಪ ನಿಮಗ?
ಬೆಣ್ಣೆ ಸಿಗ್ತೈತ್ರಿ.
ಬೆಣ್ಣೆ ತೆಗೆದು ಏನ್ ಮಾಡ್ತೀರಿ?
ಬೆಣ್ಣಿ ಏನ್ ಮಾಡ್ತೀರಂತ ಕೇಳ್ತೀರಲ್ರಿ ಸರ, ನಮ್ಮವ್ವ ಮಾಡ್ರ ಬಿಸಿ ರೊಟ್ಯಾಗ ಹಚ್ಕೊಂಡ್ ತಿಂದ್ನಿ ಹಂಗ ಹಂಗ ಅಮೃತ ಉಂಡಂಗ ಆಕೈತ್ರಿ ಸರ. ಉಂಡರ ನೋಡ್ರಿ.
ಅಬ್ಬಬ್ಬಬ್ಬ ಮಗನ, ನನಗೆ ಬೆಣ್ಣೆ ಊಟ ಮಾಡಿಸ್ದಂಗಾತ. ಸರಿ ಕುತ್ಗ. ಏನ್ರು ಪಾಟೀಲ್ ಅಂತೂ ಎಮ್ ಎ ಪಾಸ್ ಆದ, ನೀವೇನು ಪಾಸ್ ಆಗದ್ ಮಾಡ್ರಿಪ್ಪ? ಏನು ಎಮ್ ಎ ಪಾಸ್ ಮಾಡ್ತೀರೋ, ಆಕಳ ಪಾಸ್ ಮಾಡ್ತೀರೋ, ಅಥವಾ ಕೋಳಿ ಪಾಸ್ ಮಾಡ್ತೀರೋ? ಎಮ್ ಎ ಪಾಸ್ ಆದಾಗ ಒಂದು ಚಪ್ಪಾಳೆ ಹಾಕ್ರಿಪ್ಪ. ಹಾಗಾದರೆ ನಿಮಗೆ ನಿನ್ನೆ ಏನು ಹೇಳ್ತಿದ್ದೆಪ್ಪ ಅಂದರೆ, ಸೂರ್ಯನ ಸುತ್ತ ಭೂಮಿ ಸುತ್ತುತ್ತಿದೆ ಅಂತ ಹೇಳುತ್ತಿದ್ದೆ.
ಯಪ್ಪ,
ಏ ಹೇಳಪ್ಪ.
ನಿನ್ನೆ
ನಿನ್ನೆ
ನಮ್ ಸರ್
ನಿಮ್ ಸರ್
ನನಗ ನಮ್ ಸರ್
ಅದೇನಂತ ಪಟ ಪಟ ಹೇಳಲೆ, ಅಷ್ಟ್ಯಾಕ್ ತಿಣುತ್ತಿದಿ?
ನಿನ್ನೆ ನಮ್ಮ ಸರ್ ನನಗ ಎಮ್ ಎ ಪಾಸ್ ಆದಿ ಮಗನ ಶಬಾಷ್ ಅಂದ.
ಇಷ್ಟ ಹೇಳಕ್ ಇಷ್ಟೊತ್ತು ಮಾಡಿದೆ ಅಲ್ಲೇ ಮಗನ? ಹೌದ, ನೀ ನೋಡಿದ್ರೆ ಮೂರನೇತ್ತ, ನೀನ್ ಎಮ್ಮೆ ಹೆಂಗ್ ಪಾಸ್ ಆದಿಪ್ಪ ಮಗನ?
ನಿನ್ನೆ ನಮ್ಮ ಎಮ್ಮೆ ಉದ್ರಾಗ ಹೋಗಿ ಸರ್ ಹೇಳಿದ್ನೆ, ಅದಕ್ಕೆ ಅವರು.
ಸಾಕ್ ಸಾಕ್ ಮಗನ, ನೀನ್ ಎಮ್ಮೆ ಹೆಂಗ್ ಪಾಸ್ ಅನ್ನೋದು ಗೊತ್ತಾತ. ಈ ಪಾಟಿ ಗಂಟು ತೆಗೆದಿಟ್ಟು ಎಮ್ಮಿ ಕಾಲನ್ ಸಗಣಿ ನಾನು ಎದ್ದೇಳ ಮ್ಯಾಕ್ ಮಗನ.
ಯಪ್ಪ, ಸಗಣಿ ತೆಗೆದು ಮುಂದೇನು ಮಾಡ್ಲಿ?
ಸಗಣಿ ತೆಗೆದು ಊಟ ಮಾಡಪ್ಪ.
ಯಪ್ಪ, ಊಟ ಮಾಡಿ ಮತ್ತೇನು ಮಾಡ್ಲಿ?
ಊಟ ಮಾಡಿ ಎಮ್ಮಿ ಮೇಯ್ಸ್ಕೊಂಬರ್ಪ ಮಗನ.
ಯಪ್ಪ, ಎಮ್ಮಿ ಮೇಷ್ ಮತ್ತೇನು ಮಾಡ್ಲಿ?
ಏ ಇಲ್ಲೆಲ್ಲ ಬಾರ್ಕೋಲ್ ಇತ್ತಲ್ಲ, ಬಾರ್ಕೋಲ್ ತೊಂಬರ್ಲಿವ, ಮತ್ತೆ ಎಮ್ಮಿ ಮೇಯ್ಸಿ ಏನ್ ಮಾಡ್ಲಿ ಅಂತ ನಾ ಇವನು.
ಇಷ್ಟೆಲ್ಲ ಆಗೈತೇನ್ರಿ ಪಾಟೀಲ್ರ? ಹೋಗ ಅವನವನ. ಪಾಟೀಲ್ರ, ಇದು ನಿನ್ನೆ ಮೊನ್ನೆ ಬಂದಿದ್ ರೂಢಿ ಅಲ್ಲಿ ಹೇಳ್ರಿ. ಇದು ತತ್ತನ ಬೆನ್ನ ಹತ್ಕೊಂಡ್ ಬಂದಂಗ ಕಾಣ್ತತ್ರಿ ಇದು.